ಓ ಯಾಕ್ಲ ಮಗ, ಯಾಕೆ ಹೋಗಿಲ್ಲ ಹೋಟ್ಲಿಗೆ?
ಸುಮ್ಮನೆ ಕೂತ್ಕೊಬಿಡವ ಅವ, ಸುಮ್ಮ ಕೂತ್ಕವ.
ಇದಕ್ಲ ನೋಡಕಲ್ಲಿ ಅದಕ್ಕೆ ಮಗ, ಅದಕ್ಕವ ಅದಕ್ಕವ್ವ ಏನಂದ್ಲು?
ಅಲಕಂದೊಡವ ಅಲ್ಲ, ಇವು ಹೋಟ್ಲ ನಾವು ಮಾಡನೆ ಬಿಡ್ಕೊಂಡ್ ಬಿಡು. ಇನ್ನು ನಾಳೆಕಿಂದ ನಾನು ಇನ್ನು ಅಂಗಡಿ ತೆಗಿಯಕ್ಕಿಲ್ಲ, ಹೋಟ್ಲ ಅಂಗಡಿಯ ಕದನೆ ತೆಗಿಯಕ್ಕಿಲ್ಲ ಕತೆ.
ಹುತ್ಲ ನಿನ್ಗೆ ಅದಕ್ಲ ಅದಕ್ಕೆ ತೆಗಿಕಿಲ್ಲ ಅಂದಿಯೇ?
ಏನು ತೆಗಿದಾರು ಏನು ತೆಗ್ದಾರು? ತಿರ್ಗಾ ಮಾತಾಡ್ತೀಯಲ್ಲ ನೀನು. ಇವಳು ಅಲ್ಲಿ ಕೊಟ್ಟಿಗೆ ತೊಳ್ಕೊಂಡು ಹೊಸ ಮೇಯ್ಸ್ಕೊಂಡು ಕೂತ್ಕೊಬಿಟ್ರೆ ಇಲ್ಲಿ ನಾನು ಒಬ್ಬನೇ ಸಾಯನಾ ಒಬ್ಬನೇ ಸಾಯನ ಹೇಳು.
ಮೂರ್ನಾಲ್ಕು ದಿವಸ ಆಗಿತ್ತು ಕಲ, ಕೊಟ್ಟಿಗೆ ತೊಳ್ದಿ ಹಂಗೆ ಬಿದ್ದಿತ್ತು. ಅದಕ್ಕೆ ಹೋಗಿ ತೊಳ್ದೊಟ್ಟು ಬಾ ಅಂತ ಅಂದೆ. ಏನೀಗ ಬತ್ತಾಳೆ ಹೋಗು, ಬರ್ದಾನೆ ಇದ್ದಾಳೆ.
ನಿನಗೂ ಮಾಡಕ್ಕೆ ಏಮಿಲ್ಲ, ಯಾಕೆ ತಗೊಂಡಿದ್ದೆ ಹೊಸಬ ನೀನು? ನಾವು ನಾವು ಅಚ್ಚುಕಟ್ಟಾಗ ನಾ ಕಾಸು ಸಂಪಾದನೆ ಮಾಡೋದು ನಂಗೆ ಇಷ್ಟ ಇಲ್ವಾ? ಮಾಡಿದ್ರೆ ಮಾಡ್ಕೋಬೇಕು, ಮಾಡಿದ್ರೆ ಇರಬೇಕು. ಜೀವ ತೆಗಿತೀಯಲ್ಲ ಹಂಗೆ.
ಅಯ್ಯೋ ನೀನು ಹೇಗೆ ಇಷ್ಟು ಬೆಂಕಿ ನಾನು ಎದೆ ಮೇಲೆ ಹಾಕೊಂಡು ಹೋಗಕ್ಕೆ, ನಾನು ಬದಿ ಮೇಲೆ ಹಾಕೊಂಡು ಹೋಗಕ್ಕೆ ನಾನು ಹೊಸ ತೆಗೆದ್ಬಿಟ್ಟಿದ್ದನ್ಲೆ. ಹಾಲ ಕೊಂಡ್ತಾರಲ್ಲ ಅನ್ಬಿಟ್ಟು ಆ ಮನೆಗೆ ಹಾಲಲ್ಲಿ ಐಕ್ಳು ಮಕ್ಳಿಗೆ ಆ ಮುಜ್ಜಿಗೆ ಹಾಲಿಗೆ ಮುಜ್ಜಿಗೆ ಮೊಸರಿಗೆ ಹಾಲಿ ಅನ್ಬಿಟ್ಟು ನಾನು ಹೊಸ ತೆಗೆದ್ಬಿಟ್ರೆ ಓ ಪರವಾಗಿಲ್ಲ ಕಲ, ನೀನು ಸುಮ್ಮನೆ ಸುಮಾರಾಗಿದೆಯೇ ಅಲ್ಲ. ವಾತಾರ್ಲೆ ಓದೋಳವಳು ಇನ್ನೂ ಅಲ್ಲೇ ಕುತ್ಕೊಳಕ್ಕೆ ಹೇಳಿದಾರೆ. ತಡ ತಟ್ಟನೆ ಮುಗಿಸ್ಬಿಟ್ಟು ಬರ್ಬೇಕು ತಾನೆ. ಕರ್ದಿ ಆಮೇಲೆ ಅಣ್ಣಂಗೆ ಹೋಲ್ತಾಳೆ. ಏನು ಯಾರು ಮಾಡ್ಬಾರ್ದು ಕೆಲಸಗಳು ಮಾಡ್ತಿದಾರೆ ಕದ್ ಬಿಡಪ್ಪ.
ಅಪ್ಪಿಲ್ಲವ ಅಪ್ಪಂದೇನು ಜವಾಬ್ದಾರಿ ಬೇಡವಾ? ನೋಡ್ದೊಡವ ಹಿಂಗೆ ಹೊಟ್ಟೆ ಉರ್ಸರ್ ನಮ್ಮನ್ನ ನಾವು ಹೆಂಗೆ ಮಾಡವ? ಏಯ್ ಥೂ,
ಅಯ್ಯೋ ಹೇಳುದ್ಲು ಕಣಪ್ಪ, ಇವಳು ಹೇಳಿದ್ಲು ಬನ್ನಿ ಬನ್ನಿ ಅಂತ ಎಷ್ಟು ಹೇಳಿದ್ರು ನಾನು ಹೇಳಿದ್ರು ಕೇಳಿಲ್ಲ. ಹಾಗೇನಾರು ನನ್ನ ಮಗ ಅವ್ನ ಸರಿಯಾಗಿ ಯಾಕೆ ಹಿಂಗೆಲ್ಲ ಬೇಕಾಯ್ತು ಹಾಕು. ಅದೇ ಒಂದು ಸುದ್ದಿ ಅನ್ಕೊಂಡು ಅದೇ ಒಂದು ನೆವೆ ತಕೊಂಡು ಹೋಗವನೆ, ಮಾಡಕ್ಕಾಕಿಲ್ವಲ್ಲ ಮಸೆಕಾಕಿವಲ್ಲ ಅದಕ್ಕೆ ಏನೊಂದು ಬರ್ದ ಮಾತು ಅನ್ಬಿಟ್ಟಿದ್ನ ನಾನು ಅವ್ನಿಗೆ. ಯಾಕೆ ಬಿಗಸ್ ತಕೊಂಡೋದೆ ತಕೊಂಡೋಗಿ ಯಾಕೆ ಕೊಟ್ಟೆ ಅಂತಂದೆ. ಅದನ್ನೇ ಒಂದು ಸುದ್ದಿ ಮಾಡ್ಕೊಂಡು ಬರ್ದನೆ ನಾಟಕ ತಕೊಂತಾನೆ. ಯಾಕ್ದಾರೆ ಮಾಡ್ದೆ ಬೇಡ ಬಿಡ್ಲೆ ಮಾರಾಕ್ತೀನಿ ಯಾರ್ದಾರ ಯಾರು ಹೇಳ. ಅದರಿಂದ ಯಾಕೆ ನಿಮ್ಗೆ ಹೊಟ್ಟೆ ನೋವು? ಅದಿರೋದ್ರಿಂದ ಅಲ್ವಾ ಹೊಟ್ಟೆ ನೋವು ಬಂದಿರೋದು ನಿಮ್ಗೆಲ್ಲವ? ಬೇಡ ಹೋಗು.
ಹೋಗಿ ತೊಳೆಯೋಗಲ್ಲಿ ಹೋಗಿ ನೋಡಕ್ಕಾಕಿಲ್ವಾ ಉಳು ಸೊಪ್ಪ ನೀನು ಕೂತ್ಕೊಂಡು ಕಾಲ ಕಳಿತೀಯಲ್ಲ.
ಹ್ಞೂ ಆಯ್ತದೆ, ಆಯ್ಕಿಲ್ವಾ ಆಯ್ತದ ನನಗೆ. ಇನ್ನು ಸತ್ಯಾಗಿವ್ನಿ, ಇನ್ನುವೇ ಸತ್ಯ ಕುಂತೀನಿ ಕಣಪ್ಪ, ನೋಡಕ್ಕಂಗೆ ಕಾಣ್ತೀನಿ ಅಂತವ. ನನಗೆ ಮಡಿಲವು ಕೂತ್ಕೊಂಡ್ರೆ ಹೇಳಕ್ಕಾಕಿಲ್ಲ, ಎದುರು ಕೂತ್ಕೊಳಕ್ಕಾಕಿಲ್ಲ. ಅಯ್ಯ ಹೋಗು ಪರವಾಗಿಲ್ಲ. ಅದೇನು ಕೊಂಡಿ ಕೊಂಡಾಲಲ್ಲಿ ಇರೋಗಿ ಅದು ಹೆಂಗೆ ಉಣ್ಣೋಗಿ ತಂದು ಹಾಲ್ನಾರು ಕುಡ್ಸಿ ಮೊಸರ್ನಾರು ಕುಡ್ಸಿ ಮಾರಾಕ್ತೀನಿ ಕತ್ ಹೋಗು. ಯಾರಿಗಾರು ಹೇಳ್ಬಿಡತ್ತಾಗೆ. ಆಯ್ಕಿಲ್ಲ ಕಣ ನೀವೆಲ್ಲವ, ನೀವು ಆರಾಮ ಕೂಲುವ ಏನು ಏನು ಅಲಕಲ್ಲ. ಐದುವರೆ ಆರು ಗಂಟೆಗೆ ಹೋಗಳೆ, ಹತ್ತು ಗಂಟೆ ಗಂಟೆ ಏನು ಕೊಟ್ಟಿಗೆ ತೊಳೆಯಾಟ.
ಏನೋ ಮೋಟ್ರ್ ಕೆಟ್ಟೋಗಿದಂತೆ, ಅದಕ್ಕೆ ಬೋರ್ವೆಲಲ್ಲಿ ಓದ್ಕೊಬಂದು ತೊಳಿತಿದ್ಲಂತೆ.
ಓಹೋ ಯಾರು ಮಾಡಬಾರ್ದು ಮಾಡ್ತಾಳೆ ಬಿಡ್ಲ ಸೀಮ್ಗಿಲ್ದ ಜನಗಳು ಅಯ್ಯೋ ಅನ್ಕೋಬೇಕು ಹಂಗಾಡೋದು. ಏ ಸುಮ್ ಕೂತ್ಕೋ. ಅಲ್ಲ ನೀನೇ ತಾನೆ ಕಳ್ಸಿದ್ದು ಮೋಟ್ರ್ ಕೆಟ್ಟೋದ್ಮೇಲೆ ಇನ್ನೇನು ಮಾಡೋದು ನೀವು ಹೆಣ್ಣು ಪಾಪ. ಅಲ್ಲ ಕನಕ, ಇವು ಈ ನನ್ನ ಮಗ ಯಾಕೆ ನಂಗೆ ಕುಡ್ ಜಗಳಕ್ಕೆ ಬಂದ ನೀವು ಮಾರಕದ ಬಿಡಕ ಅದ್ರಿಂದ ಏನಕ್ಕ? ಅದ್ರಿಂದ ಏನು ಬೇಡ ಅಂದ್ರೆ ಬೇಡ ಬಿಡು. ಅದಕ್ಕೆ ತಲೆಗೆಡ್ಸ್ಕೋಬೇಕು, ಮಾರಕ್ಕೆ ಬಿಡೋದು.
ಮೊದಲು ಮಾರಕ್ಕು ಆಯ್ಕೆ ಕತೆ ನಮಗೆ ಅಲ್ಲಿ ಒಬ್ಬನೇ ಸಾಯ್ಬೇಕು, ಎಲ್ಲನೂ ಲೋಟ ತೊಳ್ಕೊಂಡು ತಟ್ಟೆ ತೊಳ್ಕೊಂಡು ಹನ್ನೆರಡು ಇಪ್ಪತ್ತು ಮಾಡೋಕ್ಕದ ನನಗೆ. ಓ ಒಳ್ಳೆ ಸರಿ ಬಿಡು, ಒಳ್ಳೆ ಚೆನ್ನಾಗಿ. ಆ ಬಡ್ಡಿ ನೋಡ್ರೆ ಅವಳು ಹಂಗೆ ಆಡ್ತಾಳೆ, ನೀನು ನೀನು ಅರ್ಥ ಮಾಡ್ಕೊಳಕಿವಲ್ಲವ ನೀನು.
ಅಯ್ಯೋ ಈಗ ಏನೀಗ ಮಾರಾಕ್ತೀನಿ ಏನಿಲ್ವಾ, ಬಾಯಿ ಮುಚ್ಕೊ ಹೋಗು. ನಿಮ್ಗೆಲ್ಲ ಬದುಕು ಬಾಳ್ ಬೇರೆ ಕೇಳ್ಕನ ಯಾಕೆ ಎಲ್ಲ ಮಾಡ್ಕಡೆ ಹೋಯ್ತಲ್ವಾ? ಸಾವಿತ್ರಕ್ಕನ ಮಗ ನೋಡೋಕೆ ಕಾಣಿಸೋದು ನುಗ್ಗೋಗು ಹೆಂಗ್ ಮಾಡ್ತಾ ಇದ್ದಾನೋ ಅಂತ. ಎದ್ದಿ ಅಷ್ಟೊತ್ತಿಗೆಯ ಹಂಗಂಗೆ ಹೆಂಗೆ ಭಂಗ ಮಾಡ್ಕೊ ಹೋಯ್ತಾಳೆ ಗೊತ್ತಾ ಮನೇಲಿ. ಎಲ್ಲ ತಾಸ್ಕೊಂಡು ಗುಡ್ಸ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಎಲ್ಲಾನು ಮಾಡ್ಬಿಟ್ಟು ಅಡುಗೆ ಮಾಡಿ ಮುಳುಗ್ಬಿಟ್ಟು ಹೋಯ್ತಾಳೆ ಅಂಗಡಿಗೆ. ಒಂಬತ್ತು ಗಂಟೆ ಹೊತ್ತಿಗೆ ಗಂಡಂಗೆ ನಾಷ್ಟ ತಗೊಂಡೋಗಿ ಕೊಟ್ಬಿಟ್ಟು ಅಲ್ಲೇ ಸಂದು ವ್ಯಾಪಾರ ಮಾಡ್ಕೊಂಡ್ ಬರ್ತದೆ ಹೆಣ್ಣು. ಏ ನೀನು ಎಡ್ತೀಯ ಕಡಿಬಾರ್ ಕಡಿಯಕ್ಕಿಲ್ಲ ಬೋಲ, ಕಡಿಬಾರ್ ಕಡ್ದಕ್ಕಿಲ್ಲ. ಈಗ ಮಾತಾಡಿರಿ ಮಾತಾ ಏನು ದಬಕಳಗಾಡ್ತಾಳೆ, ಯಾರು ಮಾಡ್ಬಾರ್ದು ಮಾಡಂಗಳಂಗೆ. ಮಗ ಸುಮ್ ಕುತ್ಕೊ ಬಾಯ್ ಮುಚ್ಕೊಂಡು ಕೆಲಸ ಅದೇ ಅವಳಿಗೂ ಬೇಕು ಕಣೆ, ಬೀಳ್ಸ್ಕೊಂಡಂಗ ಕುಂತವಳೆ. ರಕ್ತ ಪಕ್ತ ಇದ್ದದೋ ಇಲ್ವೋ ಇವ್ ಅದೇ ಕವ್ವ ಒಂದೊಂದು ಪಡಿ ಹಾಲು ಕುಡಿತಾಳೆ ಒಂದ್ ದಿವಸಕ್ಕೆ, ಹಣ್ಣು ತಿಂತಾಳೆ, ಕೇ ಸೇಬ್ ನಡು ಕಿತ್ಲೆ ಹಣ್ಣು ಐಕ್ಳು ಮಕ್ಳಿಗೆ ತರದ್ ನೀವೇ ಬಿಡ್ದಂಗೆ. ಅದೇ ಯಾವಾಗ ತಿಂತಿದ್ಲು ತಿಂದಾನೆ ಉಂಡಾನೆ ಇದ್ದಾಳೆ ಸುಮ್ಮನಿರು ನೀನು. ಅಯ್ಯ ಈಗ ಏನ್ಲ ಓಲ ನೀನು ಬತ್ತಾಳಂತೆ ಬತ್ತಾಳೆ ಓಲ ನೀನು.
ಏನು ಹೋಗೋಣ ಕಣೆ, ಒಬ್ಳೆ ಒಬ್ಬನೇ ಹೋಗ್ಬಿಟ್ಟಲ್ಲಿ ಏನು ಮಾಡೋಣ ಹೋಗು ಮನೆ ಕತ್ತಿ ನನ್ನ ಕತೆ ಆಯ್ಕಿಲ್ಲ ಕತೆ.
ಮಾರು ಮಾಡಿ ಮಾಡ್ದಾರಿ ಹೋಗಲ್ಲ ನನ್ಗೆ ಏನ್ರಲ್ಲ, ನನ್ಗೇನು ಹೋಗಿ ಮಾಡಿದ್ರು ಮಾಡು ಮಾಡ್ದಾರಿ ಇರು ಹೋಗು ಎಂತೆ ಮನೆ ಕಂಡಿ ಚಂದವಾ. ಒಂದ್ ದಿವಸ ಎರಡು ದಿವಸ ಅಂಗಡಿ ಬಾಕ್ಲ ಹಾಕಿರೋದು ನೋಡ್ರಿ, ಇನ್ನು ಯಾವತ್ತು ಬರಕಿಲ್ಲ ಜನಗಳು ಕಡಿದೀಯಾ. ಹೋಗು ಹೋಗು ಮೊದ್ಲು ಹೋಗ್ಬಿಟ್ಟು ತೆಗಿಯೋಗ ಅಂಗಡಿ ಬತ್ತಾಳೆ ಹೋಗು, ಹೋಟ್ಲ್ ಅಂಗಡಿ ತೆಗಿಯೋಗು ಬೋದ್ಗಿದ
ಇಳ್ಸುಟ್ ಬಂದೇನು ಸರಿಯಾಗಿ ಮರ್ವದಿಯೇ, ಮತ್ತೇನು ಆಯ್ಕಿಲ್ಲ ಆಯ್ಕಿಲ್ಲ ಅಂತಾಳೆ. ಅದೇನು ರಕ್ತಿಲ್ದಂಗೆ ಆಗ ಹೋಗಿದ್ದದಂತೆ, ಏನು ಸುಸ್ತಾಗಿ ಬಿದೋಗಂಗೆ ಆಯ್ತದೆ ಅಂತಿದ್ಲು. ಅಯ್ಯೋ ಹೋಗಿ ದೊಡ್ಡವ ಇವರೆಲ್ಲ ಕಟ್ಕೊಂಡು ಬಂಗ ತಕ್ಕದ. ನಮ್ಮ ಅವ್ವ ಅವಳೆ ಅಪ್ಪನ ಹಚ್ಕೊಂಡು ಯೋಸ ತಂದ್ಬಿಟ್ಟು ಇಲ್ಲಿ ಅಪ್ಪದ ಎಲ್ಲೋಯ್ತ ಕಣೆ.
ಸರಿ ಆಯ್ತು ಕಂತ ಹಾಕು. ಆ ಮೂರು ಬಾ ನೋಡಿದ್ರೆ ಹೇಳಿದ್ರು ಕೇಳಕ್ಕಿಲ್ಲ, ಬರಕಿಲ್ಲ ಬರಕಿಲ್ಲ ಅಂತ ಈ ಮುಂಡೆ ಮಗ ಹಿಂಗ ಆಡ್ತಾನಲ್ಲಕ್ಕ ಅಂತ ಸೈನಕ ನಾನು ಹೇಳಿಬೇಕಾಗ ನಿನ್ ಮುಂಗಡೆ ಬಾ ಮರೆ ಹಿಂಗ ಆಡ್ತಾ ಕುಂತಿದ್ದೆ ಚಂದವ ಅಂತ ಅಷ್ಟು ಬಗೆ ಅಂತ ಹೇಳಿದ್ರು. ಅವನು ನಾನು ಕುಟ್ಟೆ ದೌಲತ್ ತೋರ್ಕೊಂಡು ತಿರ್ಕ್ಯಂಗ್ ಹೋದ್ನಲ್ಲ ಇವನು, ಸರಿ ಅವನು ಬುದ್ಧಿ ಕಲ್ತಿರೋದು. ಸುಮ್ಕಿನೇ ಆಯ್ತು ಓಲೆ ಮಗ ನೀನು ಓಲೆ ಸುಮ್ಮನೆ ಅದೇನು ನೋಡಲ್ಲ.
ಹಲೋ
ಅಲ್ಲ ಸುಬ್ಬಪ್ಪನಪ್ಪ.
ಹ್ಞೂ ಹೇಳಿ, ಯಾರು?
ನಾನು ಕಣಪ್ಪ ಚೆನ್ನಕ.
ಓ ಓ ಚೆನ್ನಾಗ ಚೆನ್ನಾಗಿದ್ದೀರಾ? ಹ್ಞೂ ಹೇಳಿ, ಏನು ಸಮಾಚಾರ?
ನಿಮ್ಮ ಆವತ್ತಿರೋಗದೆ ಕಣಪ್ಪ.
ಹಾಂ ವಾ
ಏನಪ್ಪ?
ಸರಿ ಆಯಿತು ಆಯಿತು ಬಿಡಿ. ಅವಳಿಗೇನಾದ್ರು ಫೋನ್ ಗೀನ್ ಮಾಡಿದ್ರಾ ನಮ್ಮ ಹೊಟ್ಟೆಯೊಳಗೆ?
ಇಲ್ಲ ಕಣಪ್ಪ ಮಾಡಿಲ್ಲ, ಅದಕ್ಕೆ ನಿನಗೆ ಮಾಡಿದೆ ನಾನು. ನಿನಗೆ ಅದಕ್ಕೆ ಈ ಕಡೆಗೆ ಬಂದು ಮಾಡೀನಿ ನಾನು. ಹಂಗೆ ನಿನ್ನ ಸಡ್ಕುನ್ಗುವೆ ನಿನ್ನ ಆದ್ನಿಗುವೆ ನಿನ್ನ ಸಡ್ಕುನ್ ಫೋನ್ ಮಾಡ್ಬಿಟ್ಟಪ್ಪ, ಅವ್ರ ನಂಬರ್ ಇಲ್ಲ, ಫೋನ್ ಮಾಡಿಬಿಟ್ಟು ಒಂಚೂರ ಹೇಳ್ಬಿಡಪ್ಪ.
ಹ್ಞೂ ಸರಿ ಸರಿ ಆಯಿತು ಬಿಡಿ, ಹೇಳ್ತೀನಿ.
ಸರಿ ಕಣಪ್ಪ, ಸರಿ ಮಾಡ್ಬಿಡು. ಏನಂತ ಮಗ?
ಮಾವ ತೀರೋಯ್ತಂತೆ.
ಅಯ್ಯೋ ಲೋ ಚೆನ್ನಾಗಿ ನೆನ್ನೆ ಕಡೆ ನೀನು ಎರ್ತಿ ಫೋನ ಮಾತಾಡ್ತಿದ್ಲು ಕಲ ಮಗ.
ಥೂ ನೋಡ್ದೊಡವ ನೋಡವ ಇಲ್ಲಿ ಒಟ್ಟೂರ್ದು ಹೋಯ್ತದೆ ಕಣವ. ಇವಳು ಯಾವ ಕಡೆ ಮುಂಕ್ನಂಗೆ ಕುಂತಿದ್ಲು ತೋಟತಾವು ಅದಕ್ಕೇನೋ ನಾನೇ ಹೋಗಿ ಜಗಳ ಮಾಡ್ಬಿಟ್ಟು ಬಂದಂಗೆ ಆಯ್ತಲ್ಲ ಅವಳನ್ನ. ಛೇ ಇಲ್ಲ ಇಲ್ಲ ನನಗೆ ಮಾಡಿರೋದು.
ಕೆಂಪಿಗೆ ಫೋನ್ ಮಾಡಿದ್ರಂತಪ್ಪ. ಓಲೆ ಮಗ, ಓಲೆ ಕರ್ಕೊಂಡು ಮೊದಲು ಓಲೆ ಏನು ಹೇಳ್ಬೇಡ ಹುಷಾರಿಲ್ವಂತ ಅಂದ್ಬಿಟ್ಟು ಹಂಗ ನಗು ಅಪ್ಪನೇ ಅನ್ನೆ ತಾನೆ ಚೆನ್ನಾಗಿ ಫೋನಲ್ಲಿ ಮಾತಾಡ್ತಿದ್ರು ಕಲ ಅಪ್ಪನ ಮಗಳುವೆ.
ಅಯ್ಯೋ ಥೂ ತರಿಕೆ ತಗೆ. ಏ ನಮ್ಮ ಮಾವ ಏನು ಬಾಯಿ ಇಡ್ತಿದ್ದಿದ್ದಾಗ ಸುಮ್ಕಿರು ಸಿಕ್ಕಾಬಿಟ್ಟೆ ತಿನ್ನೋದು ಉಣ್ಣೋದಂಗೆ ಮಾಡ್ತಿದ್ದು ಕತೆ.
ಇಡಿಸದ ಆಟ ಜಾಸ್ತಿ ಕಣ್ ಮಗ.
ಸರಿ ಆಯಿತು, ನೀವು ಬನ್ನಿ ಮತ್ತೆ, ನಾನು ಕೂಟ್ರ ಕರ್ಕೊ ಹೋಗ್ತೀನಿ ಅವಳು.
ಹ್ಞೂ ಮಾದೇವನ್ಗೆ ಸೋಬಿತನ್ಗೆಲ್ಲ ಹೇಳ್ಬಿಟ್ಟು ಓಲೆ ಮಗ, ಫೋನ್ ಮಾಡು, ಫೋನ್ ಮಾಡ್ಬಿಟ್ಟು ಹೇಳ್ಬಿಡು.
ಸರಿ ಸರಿ ಆಯಿತು.
ಅಯ್ಯೋ ಪಾಪ ನೋಡವ ಇಲ್ಲಿ ಹೆಂಗಾಗೋಯ್ತು, ಗುಣ್ಕಲ್ ನಂಗಿತ್ತು ಪಾಪ ವಯ್ಯ. ಅಯ್ಯೋ ಯಾಸದಿ ಮನೆಗೆ ಹಬ್ಬಕ್ಕೂ ಬರ್ನಿಲ್ಲ, ಹೆಂಗ ಒಂಚೂರು ಹೆಸ್ರು ಪಾಸ್ರು ಕೊಟ್ಟು ಕಳ್ಸಿದ್ಲು. ಯಾಸದಿಗೆ ಒಂಚೂರು ಫೋನ್ ಮಾಡಿ ಹೇಳಿ ಹೇಳಿ ಎಲ್ಲರಿಗೂ ಜೊತೆಗೆ. ಅಯ್ಯೋ ಕಾಣೆ ಕಣವ ಪಾಪ ಒಟ್ಟು ಉರಿತದೆ ಒಯ್ಯ. ಒಂದು ದಿವಸ ಒಂದು ಮಾತಂದಿದ್ದೆ ಅಲ್ಲ ಮಾತ್ರ ಸುಮ್ಮನೆ ಹೇಳೋದಲ್ಲ. ಅವ ಅಮ್ಮ ಅಷ್ಟು ಮಾತಾಡಿದ್ರು ಏ ಇನ್ನೇನವ ಪಾಪ ಛೇ ಒಯ್ಯ ಒಂದು ಮಾತು ಮಾತಾಡಿದ್ದಲ್ಲ. ಥೂ ಎಂತ ಕೆಲಸ ಆಗೋಯ್ತನೆ. ಅಯ್ಯೋ ಕೈ ಕಾಲು ನಡ್ಕತ್ಕೊಂಡು ಸಾವಿತ್ರಕ್ಕಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತು, ಗಂಗೆಗೆ ಏನು ಹೇಳ್ಬೇಡ ಅಂತ ಹೇಳ್ತಾನೆ. ಸುಮ್ಕೆ ಸುಬ್ಬ ಫೋನ್ ಮಾಡ್ತಾನೆ, ಗಂಗೆ ಗಂಡಂಗೆ ಫೋನ್ ಮಾಡಿದ್ರೆ ಕರ್ಕೊಂಡು ಹೋಗಾಯ್ತದೆ. ನಾವು ಹೊಂಟೋಗದ ಬಕ್ಕ, ಈಗ ಅವ್ರು ಯಾರನ್ನೂ ಕಾಯೋದು ಬೇಡ ಬೈಗ. ಸರಿ ಸರಿ ನಡಿ ಆಯ್ತು ಹೋಗದ. ಅಜ್ಜಿ ರಾಮ್ ತಾತ ತೀರೋಗಿದಾರಂತೆ. ಹ್ಞೂ ಕಣವ, ಅಯ್ಯೋ ಪಾಪ ಒಳ್ಳೆ ಮನ್ಸ, ಭಗವಂತನ ಕರುಣೆ ಅನ್ನೋದೇ ಇಲ್ಲ ಕಂದ್ಬಿಡತ್ತಾಗೆ.
ತುಂಬಾ ಒಳ್ಳೆ ತಾತ ಅವರು, ಹೊಟ್ಟೆ ಉರಿತಾ ಇದೆ ತುಂಬಾನೇ. ಇನ್ನೇನು ಮಾಡಕ್ಕದವ, ಇನ್ನೇನು ಮಾಡಕ್ಕದದು? ಹೋಗು, ಆ, ಹೋಗ್ಬಿಟ್ಟು ಮಾದೇವ್ರಿಗೆ ಫೋನ್ ಮಾಡಿದ್ದ? ಮಾವ ಫೋನ್ ಮಾಡಿ ಹೇಳಿದ್ರಂತೆ, ಅವರೇ ಮಾಡಿದ್ರು. ಎಲ್ಲಿದ್ದಾನು? ಆಫೀಸಲ್ಲಿದ್ದಾರೆ. ಮತ್ ಹಂಗೆ ಬಂದನಂತ ಅವನು? ಇಲ್ಲ ಹಿಂಗೆ ಬಂದನ? ಹಿಂಗೆ ಹೋಗೋದಾಯ್ತಲ್ಲ ಎಲ್ಲ ಕಾರಲ್ಲಿ? ಇಲ್ಲ, ನಾನು ಆ- ಆ ಕಡೆನೇ ಹೋಗ್ತೀನಿ ಅಂತ ಹೇಳಿದ್ದಾರೆ ಅಜ್ಜಿ. ಎಲ್ಲ ಹೊರಡೋಣ ಬನ್ನಿ. ಸರಿ ನಡ್ರಿ, ಆಯ್ತು ಅಕ್ಕ ಬಕ್ಕ. ಬಿಗ್ತಮ್ಮ ಬಿಗ್ತಮ್ಮ ಅಂತ ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರಲ್ಲ ಅಪ್ಪ. ಹೋದಕ್ಷಣ ಬಿಗ್ತಮ್ಮ ಈಗ ಬಂದ್ರ ಅನ್ಕೊಂಡು ಮೊದಲು ಬಾರ್ನ ಹೆಸರು ಮಾಡ್ಬೇಕು ಅನ್ಕೊಂಡು ಬಾರ್ತರಕ್ಕೆ ಓಡೋಯ್ತಿದ್ದಲ್ಲ. ಅಯ್ಯೋ ಅಪ್ಪನೇ, ಪಾಪ ತಾತ ತುಂಬಾ ಒಳ್ಳೆಯವರು, ಈ ಥರ ಆಗ್ಬಾರ್ದಾಗಿತ್ತು. ಅಯ್ಯೋ, ಏನು ಮಾಡಕ್ಕಾದದು, ಏನು ಮಾಡಕ್ಕಾದದವ? ಎಲ್ಲ ಒಂದಲ್ಲ ಒಂದೇ ಸೋನೆ ಬೇಕು. ನಡ್ರಿ ಈಗ, ನಡ್ರಿ ಈಗ. ಈ ಮುಂಡೆ ಮಗನಿಗೆ ನಿಮ್ಮ ತಾತನಿಗೊಂಚೂರು ಫೋನ್ ಮಾಡವ. ಹ್ಞೂ, ತಾತನಿಗೊಂಚೂರು ಫೋನ್ ಮಾಡು, ಬರಕ್ಕೆ ಹೇಳು ಹಂಗೆ. ಹ್ಞೂ ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ, ಅಯ್ಯೋ ರಾಮ, ಉಳ್ಸಿ ಹೊಟ್ಟೆ ಉರಿತಲ್ಲ ನಮ್ಮ ಬೀಗರು ತೀರೋದ್ರಂತೆ. ಫೋನ್ ಮಾಡಿದ್ರು ಅಲ್ಲಿಂದ, ಚೆನ್ನಾಗಿ ಏನೋ ಫೋನ್ ಮಾಡಿಲ್ಲಂತೆ ಪಾಪ. ಏನು ಮಾಡಿರಿ, ಮನ್ಸಂತ ಊಟದ ಮೇಲೆ ಒಂದಲ್ಲ ಒಂದು ದಿವಸ ಎಲ್ಲರೂ ಓನೇ ಬೇಕು, ಏನು ಮಾಡೋಕ್ಕಾಗಂಗಿಲ್ಲ ಅಲ್ವರ? ಸರಿ ಹೋಯ್ತೀವಿ ಬನ್ನಿ, ನೀವೇ ಹೋಗಿ ನೋಡ್ಕೊ ಬರೋಕ್ಕಾಯ್ತದೆ. ಸರಿ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಪ್ಪ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ರಶ್ಮಿ ಅವ್ವ, ಸ್ಯಾರಿ ತಗೋಬೇಕು ಹಂಗೆ. ಅಲ್ಲಿ ನನ್ನ ರೂಮಲ್ಲಿ ನನ್ನ ಎರಡು ಕೆಚಿಲ ಅದ್ರಲ್ಲಿ ದುಡ್ಡಿದೆ ನೋಡು. ಸ್ಯಾರಿ ತಗೊಂಡು ಹೋಗಕ್ಕಾಯ್ತದೆ. ಆ, ಹಂಗೆ ಮಾದೇವನ್ಗೆ ಅಲ್ಲಿ ಬರ್ಬೇಕಾರೆ ಆರೋಗ್ಯ ತಗೊಬರಕ್ಕೆ ಹೇಳು ಫೋನ್ ಮಾಡ್ಬಿಟ್ಟು. ಹಾಂ ಅಜ್ಜಿ ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.